ಬರೀ ಅವರಿವ್ರನ್ನ ಹೊಗಳ್ತಾ ಇದ್ರೆ ಆಗಲಿಲ್ಲ, ನಮ್ಮಿಂದನೂ ಏನಾದರೂ ಆಗಬೇಕಲ್ಲ. ದೊಡ್ಡ ಸಮಸ್ಯೆ ಇರೋದೇ ಅಲ್ಲಿ. ನಿಜವಾದ ಸಂದರ್ಭ ಬಂದಿರೋದು ಈಗ. ನಾವೆಲ್ಲರೂ ಕಟ್ಟಲಿಕ್ಕೆ ತಯಾರಾಗಬೇಕು ಹೊಸ ನಾಡೊಂದನ್ನು. ಸ್ವಾಮಿ ವಿವೇಕಾನಂದರು ಹೇಳೋರು, ನನಗೆ 100 ಜನ ಯುವಕರನ್ನ ಕೊಡಿ, ಈ ದೇಶದ ಚಿತ್ರಣವನ್ನು ಬದಲಾಯಿಸ್ಬಿಡ್ತೀನಿ ಅಂತ. ನನಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗೋದು ಅದನ್ನು ಓದ್ದಾಗಲೆಲ್ಲ. ಸ್ವಾಮೀಜಿ ಇದ್ದಾಗ ಹೆಚ್ಚು ಕಡಿಮೆ 15 ಕೋಟಿ ಜನ ಯುವಕರಿದ್ದರು, 100 ಜನ ಸಿಗಲಿಲ್ವ ಅವ್ರಿಗೆ? ಅದರ ಪ್ರಾಬ್ಲಮ್ ಏನು ಗೊತ್ತಾ? ಯುವಕರ ಡೆಫಿನೇಷನ್ನೇ ಕಷ್ಟ ಸ್ವಾಮೀಜಿ ಹೇಳೋದು. ಅವ್ರು ಹೇಳ್ತಾರೆ, ಕಬ್ಬಿಣದಂಥ ಮಾಂಸಖಂಡ ಇರಬೇಕು, ಉಕ್ಕಿನಂಥ ನರಮಂಡಲ ಇರಬೇಕು, ಎರಡನ್ನು ಹೆಂಗೋ ಸಂಪಾದಿಸ್ಬೋದು. ಮೂರನೇದು ಹೇಳ್ತಾರೆ, ಮಿಂಚಿನಂಥ ಬುದ್ಧಿಶಕ್ತಿ ಇರಬೇಕು. ಇಲ್ಲೇ ಪ್ರಾಬ್ಲಮ್. 99% ಪೈಲ್ವಾನಗಳಿಗೆ ಹೊಡೆದಾಟ ಮಾಡೋದಷ್ಟೇ ಗೊತ್ತು, ಯಾಕೆ ಅಂತಾನೆ ಗೊತ್ತಿಲ್ಲ, ಬುದ್ಧಿಶಕ್ತಿಯೇ ಇಲ್ಲ, ಪ್ರಾಬ್ಲಮ್ ಪಾಪ ಅವ್ರದ್ದು. ನಾಲ್ಕನೇ ಕ್ಯಾರೆಕ್ಟರ್ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, will power ಹೆಂಗಿರ್ಬೇಕು ಇವರದ್ದು ಅಂತಂದ್ರೆ, ದೂರದಲ್ಲಿ ಒಂದು ಗುಡ್ಡ ಕಾಣ್ತಿದೆ ನೋಡು ಅಂತಂದ್ರೆ ಪುಡಿ ಮಾಡ್ಕೊಂಡು ಬರ್ಬೇಕಾ ಸ್ವಾಮೀಜಿ, ಈಗ ಹೋಗ್ತೀನಿ ಸ್ವಾಮೀಜಿ ಅನ್ಬೇಕಂತ. ಒಂದು ಸಮುದ್ರ ತೋರಿಸಿದ್ರೆ ಕುಡಿಬೇಕಾ ಅಷ್ಟೇ ತಾನೇ, ಈಗ ಕುಡಿತೀನಿ ಅನ್ಬೇಕಂತೆ. ಏನ್ will power ರೀ ಅದು? ಅಂತ will power ಅಲ್ಲಿ ಒಂದು 10% ಇದ್ರೆ ಸಾಕು, ಈ ಜಗತ್ತಿನ ಬುಡ ಅಲಗಾಡಿಸ್ಬಿಡ್ಬೋದು. ಅಂತ ಜನಾಂಗ ಬೇಕು ಅಂತ ಸ್ವಾಮೀಜಿ ಹೇಳಿದ್ರು. ಎಲ್ಲಿಂದ ಹುಡ್ಕೊಡ್ದು ಅಂತ ಜನಾಂಗ ಅನ್ನೋದೇ ದೊಡ್ಡ ಸಮಸ್ಯೆ. ಆದರೆ ಈ ದೇಶ ಅಂಥ ವ್ಯಕ್ತಿಗಳನ್ನು ಹೊಂದಿತ್ತು. ಸಾಮಾನ್ಯ ಜನರು ಕೂಡ. ನಂಗೆ ತುಂಬಾ ಇಷ್ಟ ಆಗುವಂಥ ಘಟನೆ, ಪ್ರತಿ ಜಾಗೋ ಭಾರತ್ನಲ್ಲೂ ನೆನಪಿಸ್ಕೊಳ್ಳುವಂಥ ಘಟನೆ ಶಿವಾಜಿ ಮಹಾರಾಜರು ಬದುಕಿಂದು. ಶಿವಾಜಿ ಮಹಾರಾಜರು ತಮ್ಮ ಕೋಟೆಯಲ್ಲಿ ಕೂತ್ಕೊಂಡಿದ್ರು, ಬೆಟ್ಟದ ತುದಿಯಲ್ಲಿದ್ದಂಥ ಕೋಟೆ. ಶಿವಾಜಿ ಮಹಾರಾಜ ಹತ್ರ ಕೋಟೆ ಎಷ್ಟಿತ್ತಂತೆ ಗೊತ್ತಾ? ಒಂದೊಂದು ಕೋಟೆ ವಶಪಡಿಸ್ಕೊಳ್ಳಿಕ್ಕೆ ಒಂದೊಂದು ದಿನ ಅಂತ ತಗೊಂಡ್ರು ಶಿವಾಜಿ ಮಹಾರಾಜರನ್ನು ಪೂರ್ಣವಾಗಿ ಸೋಲಿಸ್ಲಿಕ್ಕೆ ಕಡಿಮೆ ಅಂದ್ರು 2 ವರ್ಷ ಬೇಕಿತ್ತಂತೆ. ಅಷ್ಟು ಕೋಟೆ ಇತ್ತಂತೆ ಅವ್ರ ಹತ್ರ. ಒಂದು ಕೋಟೆ ಮೇಲೆ ಶಿವಾಜಿ ಮಹಾರಾಜರು ಕೂತಿದ್ರು. ಒಬ್ಬ ಮುಸಲ್ಮಾನ್ ದೊರೆ ಬಂದು ಅವ್ರನ್ನ ಸುತ್ತಾಕೊಂಡು ಕೂತ್ಕೊಂಡ್ಬಿಟ್ಟ ಬೆಟ್ಟದ ಕೆಳಗೆ. ಅವ್ರನ್ನ ಹಿಡ್ಕೋಬೇಕು, ಆದ್ರೆ ಶಿವಾಜಿ ಮಹಾರಾಜನ ಹಿಡ್ಕೋಬೇಕು ಅಂದ ಮೇಲಕ್ಕೆ ಹೋದ್ರೆ ಅವ್ರು ತಪ್ಪು ಹೋಗ್ತಾರೆ ಅಂತ ಗೊತ್ತಿತ್ತು. ಅದಕ್ಕೋಸ್ಕರ ಏನ್ ಮಾಡಬೇಕು ಅಂತ ಆಲೋಚನೆ ಮಾಡಿದ್ರು ಅವರು. ಅವನೇನ್ ಮಾಡ್ದ, ತುಂಬಾ ಬುದ್ಧಿ ಉಪಯೋಗಿಸಿ ಕೆಳಗಡೆ ಬೆಟ್ಟದ ಸುತ್ತಲೂ ಸೈನಿಕರು ನಿಲ್ಲಿಸ್ಬಿಟ್ಟ. ಶಿವಾಜಿ ಮಹಾರಾಜರಿಗೆ ನೀರು ಹೋಗ್ಬಾರ್ದು, ಅನ್ನನೂ ಹೋಗ್ಬಾರ್ದು. ಏನ್ ಮಾಡಬೇಕು ಹಂಗಿದ್ರೆ, ಒಂದು ತಿಂಗಳು ನೋಡಿದ್ರು ತನ್ನ ಜನ ಹಾಹಾಕಾರದಿಂದ ಸಾಯ್ತಿದ್ದಾರೆ. ಶಿವಾಜಿ ಮಹಾರಾಜರು ತಪ್ಪಿಸ್ಕೊಳ್ಳೋ ಯೋಚನೆ ಮಾಡಿದ್ರೆ ಮಂತ್ರಿ ಹೇಳಿದ್ರು, ಒಂದೇ ಒಂದು ದಾರಿ ಇದೆ, ನಿಮ್ಮಂತ ಒಬ್ಬ ಡೂಪ್ಲಿಕೇಟ್ ಶಿವಾಜಿನ ಕರ್ಕೊಂಡ್ಬರ್ಬೇಕು. ಅವನನ್ನು ಕರ್ಕೊಂಡು ಬಂದ್ರೆ ತಪ್ಪಿಸ್ಕೋಬೋದು ನೀವು. ಹೆಂಗೆ ಮಾಡೋದು ಡೂಪ್ಲಿಕೇಟ್ ಶಿವಾಜಿನ ಎಲ್ಲಿ ಹುಡ್ಕೋದು ಅಂತ ನೋಡಿದ್ರೆ, ಅವ್ರು ಇಡೀ ಸಾಮ್ರಾಜ್ಯದಲ್ಲಿ ಒಬ್ಬನೇ ಒಬ್ಬ ನೋಡ್ಲಿಕ್ಕೆ ಶಿವಾಜಿ ಥರ ಇದ್ದ. ಅವನ ಹೆಸರು ಕೂಡ ಶಿವಾಜಿ, ಆದರೆ ಕ್ಷೌರಿಕರ ಕೆಲಸ ಮಾಡ್ತಿದ್ದ. ಇವರೆಲ್ಲ ಹೋಗಿ ಅವನನ್ನು ಕರ್ಕೊಂಡು ಬಂದು ಶಿವಾಜಿ ಎದುರಿಗೆ ನಿಲ್ಸಿದ್ರು. ಶಿವಾಜಿ ಕೇಳಿದ್ರಂತೆ, ನನ್ನ ಪಾರ್ಟ್ ಹಾಕ್ಬೇಕು, ಒಂದಿನಕ್ಕೋಸ್ಕರ ಪಾರ್ಟ್ ಹಾಕ್ತೀಯಾ? ಅವನು ಹೇಳ್ದ, ಓ ನಿಮ್ ಪಾರ್ಟ್ ಹಾಕೋಕ್ಕಿಂತ ಖುಷಿ ಇನ್ನೇನಿದೆ ರೀ, ನಿಮ್ ಬಗ್ಗೆ ಕಥೆ ಕೇಳ್ತಿದ್ದೆ ನಾನು, ನೋಡೋ ಅವಕಾಶ ಸಿಕ್ತು, ನೀವು ರೋಲ್ ಹಾಕು ಅಂತೀರಾ, ಬಿಡ್ತೀನ ನಾನು ಅಂತಂದ್ರೆ ಶಿವಾಜಿ ಹೇಳಿದ್ರು, ಒಂದೇ ಒಂದು ಪ್ರಾಬ್ಲಮ್, ನನ್ನ ರೋಲ್ ಹಾಕಿದ್ರೆ ನಿನ್ನ ಪ್ರಾಣ ಹೋಗುತ್ತೆ, ಪರವಾಗಿಲ್ವಾ? ಅವನು ಹೇಳಿದ್ನಂತೆ, ಅಯ್ಯೋ ಮಹಾರಾಜರೇ, ಏನು ಹಿಂಗೆ ಹೇಳ್ತೀರಾ, ನಾನು ಹಿಂಗೆ ಸತ್ತರೆ ಕ್ಷೌರಿಕನಾಗಿ ಸಾಯ್ತೀನಿ, ನಿಮ್ಮ ರೋಲ್ ಹಾಕಿ ಸತ್ತರೆ ಶಿವಾಜಿ ಯಾಕೆ ಸಾಯ್ತೀನಿ, ಇದಕ್ಕಿಂತ ಖುಷಿ ಏನು ಬೇಕು ಬಿಡ್ರಿ.
ಆವತ್ತಿನ ದಿನ ಬಂದು ಬಿಡ್ತು. ಈ ಡೂಪ್ಲಿಕೇಟ್ ಶಿವಾಜಿಯನ್ನ ಅಲಂಕಾರ ಮಾಡಿ ಪಲ್ಲಕ್ಕಿ ನೋತ್ಸಿ ಶಿವಾಜಿ ಮಹಾರಾಜರು ಕೊನೆ ಕ್ಷಣದಲ್ಲಿ ಬೀಳ್ಕೊಡ್ಬೇಕು. ಹೋಗ್ಬೇಕಾದ್ರೆ ಹೇಳಿದ್ರು, ಅಪ್ಪಿ ತಪ್ಪಿ ಬಾಯಿ ಮಾತ್ರ ಬಿಡ್ಬೇಡ, ನಿನ್ನ ವಾಯ್ಸ್ ಮಾತ್ರ ನಂತರ ಇಲ್ಲ, ನೋಡ್ಲಿಕ್ಕಷ್ಟೇ ನಂತರ ಇದೆಯಾ ನೀನು, ನೀನಲ್ಲ ಅಂತ ಗೊತ್ತಾಗ್ಬಿಡುತ್ತೆ, ಹುಷಾರಾಗಿರು ಅಂತ ಹೇಳಿ ಕಳಿಸಿದ್ರು. ಇನ್ನೊಂದು ಪಲ್ಲಕ್ಕಿ ಎತ್ತಿ ಶಿವಾಜಿ ಮಹಾರಾಜರು ಪರಾರಿಯಾದರು. ಈ ಮುಸಲ್ಮಾನ್ ದೊರೆಗಳು, ಈ ಸೈನಿಕರು ಹೋಗಿ ಡೂಪ್ಲಿಕೇಟ್ ಶಿವಾಜಿಯ ಪಲ್ಲಕ್ಕಿನ ಹಿಡ್ಕೊಂಡ್ರು. ಎಳ್ಕೊಂಡು ಬಂದು ಆ ಪಲ್ಲಕ್ಕಿ ಸಮೇತ ಆ ಶಿವಾಜಿನ ತಂದು ದೊರೆ ಎದುರಿಗೆ ನಿಲ್ಸಿದ್ರು. ದೊರೆ ನೋಡ್ದ ಖುಷಿ ಆಯ್ತು ಅವನಿಗೆ, ಅಬ್ಬಾ ಶಿವಾಜಿ ಸಿಕ್ಬಿಟ್ನಲ್ಲಪ್ಪ, ಯಾರಿಗೂ ಸಿಗದೆ ಇರೋನು ಅಂತ ಹೇಳ್ಕೊಂಡು ಅವ್ನು ಕಾದ, ಏ ಯಾರು ನೀನು ಅಂತಂದ್ರೆ ಇವನು ಹೇಳ್ದ, ನಾನು ಶಿವಾಜಿ ಕಣ ಅಂದ್ಬಿಟ್ಟ. ಯಾವಾಗ ಇವನು ವಾಯ್ಸ್ ಕೇಳಿದ್ನು ಅನುಮಾನ ಆಗೋಯ್ತು ಅವನಿಗೆ, ಅಯ್ಯೋ ಶಿವಾಜಿ ವಾಯ್ಸ್ ಹಿಂಗಿಲ್ವಲ್ಲ ಅಂತ ಕೆಳಗೆ ಎಳೆದು ನೋಡಿದ್ರೆ ಗೊತ್ತಾಯ್ತು ಇದು ಡೂಪ್ಲಿಕೇಟ್ ಶಿವಾಜಿ ಇದು ಅಂತ. ಅವನು ತಡನೆ ಮಾಡಲಿಲ್ಲ, ಕೈಯಲ್ಲಿದ್ದ ಕತ್ತಿನ ಹಂಗೆ ಹೊಟ್ಟೆಗೆ ತಿವಿದು ಒರಿಜಿನಲ್ ಶಿವಾಜಿ ತಪ್ಪಿಸ್ಕೊಂಡಿದ್ದಾನೆ, ಹುಡುಕಿ ಅವನನ್ನ ಅಂತ ಸೈನಿಕರಿಗೆಲ್ಲ ಬೈದು ತಾನೂ ಓಡ್ದ ಒರಿಜಿನಲ್ ಶಿವಾಜಿನ ಹಿಡಿಬೇಕು ಅಂತ. ರಕ್ತಸಿಕ್ತನಾಗಿ ಬಿದ್ದಿದ್ದ ಇವನ್ ದೇಹ ಇತ್ತಲ್ಲ, ಪಲ್ಲಕ್ಕಿ ತಗೊಂಡು ಹೋಗೋರು ಕೇಳಿದ್ರಂತೆ, ಕರ್ಕೊಂಡು ಹೋಗೋಣ ವೈದ್ಯರ ಹತ್ರ, ಈ ಕತ್ತಿನ ತೆಗೆದು ನಿನ್ನ ಪ್ರಾಣ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ ಅಂದರೆ ಕಷ್ಟಪಡ್ತಿದ್ದವನು ಹೇಳ್ತಾನೆ, ಬೇಡ ಬೇಡ ಬೇಡ, ನಂಗೆ ಹಿಂಗೆ ಸಾಯಬೇಕು ಅಂತ ಆಸೆ, ಆದರೆ ಒಂದೇ ಒಂದು ಆಸೆ, ಶಿವಾಜಿ ಮಹಾರಾಜರು ಏನಾದರೂ ಸಿಕ್ಕಿದ್ರೆ ಒಂದು ಮಾತು ಹೇಳೋರಿಗೆ ಏನು ಅಂತ ಕೇಳಿದರೆ ಅವನು ಹೇಳಿದ್ನಂತೆ, ಈ ಡೂಪ್ಲಿಕೇಟ್ ಶಿವಾಜಿ ಸಾಯಬೇಕಾದ್ರೆ ಎದೆ ಕೊಟ್ಟನೆ ಹೊರತು ಬೆನ್ನು ಕೊಡಲಿಲ್ಲ ಅಂತ ಶಿವಾಜಿ ಮಹಾರಾಜರಿಗೆ ಹೇಳ್ಬಿಡಪ್ಪ. ಈ ದೇಶದ ಜನ ದೇಶಕ್ಕೋಸ್ಕರ ಹಿಂಗೆ ಪ್ರಾಣ ಕೊಟ್ಟವರು. ನಾನು ಇಡೀ ಜಾಗೋ ಭಾರತ್ ಕಥನದಲ್ಲಿ ದೊಡ್ಡ ದೊಡ್ಡ ಕಥೆ ಹೇಳಲಿಕ್ಕೆ ಹೋಗೋದೇ ಇಲ್ಲ, ಯಾಕೆಂದ್ರೆ ದೊಡ್ಡವ್ರ ಕಥೆ ತಿಳ್ಕೊಂಡಿದ್ದೀವಿ. ಆದ್ರೆ ಈ ದೇಶದ ಸಾಮಾನ್ಯ ಜನರು ಹೆಂಗಿದ್ರು ಅಂತಂದ್ರೆ ತಮ್ಮನ್ನು ತಾವು ಅರ್ಪಿಸ್ಕೊಳ್ಳಿಕ್ಕೆ ಸಿದ್ಧರಾಗಿದ್ರು. ಹಿಂಗಾಗಿದ್ರಿಂದಾನೇ ಈ ದೇಶ ಹಿಂಗಾಗಿದ್ದು. ಹೆಮ್ಮೆ ಪಡ್ರಿ ಈ ದೇಶದ ಬಗ್ಗೆ. ಸೆಪ್ಟೆಂಬರ್ 11 ಅಂದ ಕೂಡಲೇ ನಮ್ಗೆಲ್ರಿಗೂ ಒಸಾಮಾ ಬಿನ್ ಲ್ಯಾಡನ್ ನೆನಪಾಗ್ತಾನೆ. ನೆನ್ಪು ಮಾಡ್ಕೊಂಡ್ವಿ ಬೆಳಗ್ಗೆ ಕೂಡ ನಾವು ಒಸಾಮಾ ಬಿನ್ ಲ್ಯಾಡನ್ನ. ಏನ್ ಮಾಡ್ದ ಒಸಾಮಾ ಬಿನ್ ಲ್ಯಾಡನ್ನು? ಇಬ್ಬರನ್ನ ತಗೊಂಡ್ ಬಂದ, ಹೈರ್ ಮಾಡಿ ಅವರನ್ನ ಪೈಲಟ್ಗಳನ್ನಾಗಿ ಮಾಡಿ ಕಳಿಸ್ಕೊಟ್ಟ, ಮದ್ದು ಗುಂಡುಗಳನ್ನ ಅವನ ವಿಮಾನದಲ್ಲಿ ತುಂಬಿ ಅಮೆರಿಕಾದ 2 ಕಟ್ಟಡಗಳನ್ನ ಉರುಳಿಸಿದ. 1893ರಲ್ಲಿ ಅದೇ ಅಮೆರಿಕಕ್ಕೆ ಈ ದೇಶದ ಒಬ್ಬ ಸಂತ ಹೋಗಿ ನಿಂತ್ಕೊಂಡ ಒಂದು ವೇದಿಕೆ ಮೇಲೆ, ಚಿಕಾಗೋದ ವೇದಿಕೆ ಮೇಲೆ. ಅವನು ನಿಂತ್ಕೊಂಡು ಮಾತಾಡಿದ್ದೇನು ಗೊತ್ತಾ? ಅಮೇರಿಕಾದ ನನ್ನ ಪ್ರೀತಿಯ ಸೋದರಿ ಸೋದರರೇ ಅಂತಂದಿದ್ದಕ್ಕೆ ಅಮೇರಿಕಾದ ಜನ 2.5 ನಿಮಿಷ ಚಪ್ಪಾಳೆ ಹೊಡೆದ್ರು. ನಾನು ಯಾವಾಗಲೂ ಹೇಳ್ತೀನಿ ಆ ವಿವೇಕಾನಂದರ ಬಗ್ಗೆ, ಎಂಥ ಶ್ರೇಷ್ಠ ಸಂತ ಅಂತಂದ್ರೆ ಒಸಾಮಾ ಬಿನ್ ಲ್ಯಾಡನ್ ಅಷ್ಟು ಕಷ್ಟಪಟ್ಟು ಉರುಳಿಸಿದ್ದು ಅಮೇರಿಕಾದ 2 ಕಟ್ಟಡ. ಆದರೆ ವಿವೇಕಾನಂದರ ಕಷ್ಟನೇ ಪಡದೆ ಐದೇ ಐದು ಪದಗಳಲ್ಲಿ ಇಡೀ ಅಮೇರಿಕಾನೇ ಉರುಳಿಸ್ಬಿಟ್ರಲ್ಲ. ಸ್ವಲ್ಪ ಯೋಚನೆ ಮಾಡಿ, ನನ್ನ ದೇಶದ ಬಗ್ಗೆ ನನಗಿರಬೇಕಾದ ಹೆಮ್ಮೆ ಎಂಥದ್ದು ಅಂತಂದ್ರೆ, ಕಳೆದ 10,000 ವರ್ಷಗಳ ಇತಿಹಾಸದಲ್ಲಿ, ಕಳೆದ 10,000 ವರ್ಷಗಳ ಇತಿಹಾಸದಲ್ಲಿ ಈ ದೇಶ ಜಗತ್ತಿಗೆ ಒಬ್ಬನೇ ಒಬ್ಬ ಒಸಾಮಾ ಬಿನ್ ಲ್ಯಾಡನ್ನ ಎಕ್ಸ್ಪೋರ್ಟ್ ಮಾಡಲಿಲ್ಲ. ಈ ದೇಶ ಜಗತ್ತಿಗೆ ಕೊಟ್ಟಿರೋದು ಸ್ವಾಮಿ ವಿವೇಕಾನಂದರಂತ ಸಂತರನ್ನ ಮಾತ್ರ. ಈ ಒಂದು ವಿಚಾರ ಸಾಕ್ರಿ ನಾವು ಜಗತ್ತಿನಾದ್ಯಂತ ಹೆಮ್ಮೆಯಿಂದ ತಿರುಗಾಡ್ಲಿಕ್ಕೆ.
ಆದರೆ ಸ್ವಾಮೀಜಿ ಹೇಳಿದರು, ಅಲ್ಲೆಲ್ಲ ತಿರುಗಾಡ್ಕೊಂಡು ಬಂದ ಸ್ವಾಮೀಜಿ ಈ ಆ ದೇಶಕ್ಕೆ ಹೋಗಿ ಪ್ರಾಣಾಯಾಮ ಯೋಗ ಅಂತೆಲ್ಲ ಹೇಳ್ಕೊಂಡು ಬಂದ ಸ್ವಾಮೀಜಿ ಈ ದೇಶಕ್ಕೆ ಬಂದು ಹೇಳಿದರು, ನಪುಂಸಕರು ನೀವು, ಷಂಡರು ನೀವು, ಏನೂ ಆಗಲ್ಲ ನಿಮ್ಮ ಹತ್ರ, ಬ್ರಿಟಿಷರ ಬೂಟ್ ಕಾಲಿಂದ ಏಟ್ ತಿನ್ಲಿಕ್ಕಷ್ಟೇ ಲಾಯಕ್ ನೀವು. ಕೋಪಿಸ್ಕೊಂಡು ಹೇಳ್ತಾರೆ ಸ್ವಾಮೀಜಿ. ಒಂದಿನ ಪತ್ರಿಕೆ ಓದ್ತಿದ್ರಂತೆ ಸ್ವಾಮೀಜಿ, ಯಾವುದೋ ಪತ್ರಿಕೆಯಲ್ಲಿ ಒಂದು ಸುದ್ದಿ ಬಂತು, ಯಾರೋ ಬ್ರಿಟಿಷ್ ಅಧಿಕಾರಿ ಭಾರತೀಯನನ್ನ ಬೂಟ್ ಕಾಲಿಂದ ಒದ್ದು ಒದ್ದು ಕೊಂದು ಹಾಕ್ಬಿಟ್ಟ ಅಂತ. ಹೆಂಗಾಗಿರ್ಬೇಡ ರೀ ಆ ಮನುಷ್ಯನಿಗೆ ಸಂಕಟ, ಅಂತ ಸ್ವಾಭಿಮಾನಿ ಯುವಕ ಎಷ್ಟು ಸಂಕಟ ಆಗಿರ್ಬೇಡ. ಅಷ್ಟೊತ್ತಿಗೆ ಯಾವುದೋ ಪುಣ್ಯಾತ್ಮ ಬಂದು ಕೇಳ್ತಾನೆ ಸ್ವಾಮೀಜಿನ, ಸ್ವಾಮೀಜಿ ನಿಮ್ಗೆ ಯಾವ ಆಟ ಅಂದರೆ ಇಷ್ಟ? ಸ್ವಾಮೀಜಿ ಹೇಳಿದ್ರು, ಫುಟ್ಬಾಲ್ ಅಂದರೆ ಇಷ್ಟ ನನಗೆ. ಯಾಕೆ ಅಂತ ಕೇಳ್ದ ಅವನು. ಸ್ವಾಮೀಜಿ ಹೇಳಿದ್ರು, ಇನ್ಯಾಕೆ, ಫುಟ್ಬಾಲ್ಗೆ ಒಂದು ಕಿಕ್ಕಿಗೆ ಕೌಂಟರ್ ಕಿಕ್ ಅಂತಾದ್ರೂ ಇರುತ್ತೆ, ನೀವು ದೇಶದ ಜನ ಕೌಂಟರ್ ಕಿಕ್ ಕೊಡೋದನ್ನು ಮರ್ತು ಹೋಗ್ಬಿಟ್ಟಿದ್ದೀರಲ್ಲ, ಮೊದಲು ಫುಟ್ಬಾಲ್ ಆಡಿ ಕೌಂಟರ್ ಕಿಕ್ ಹೊಡೆಯೋದನ್ನು ಕಲೀರಿ ಅಂತಂದ್ರು ಸ್ವಾಮೀಜಿ. ಎಂಥ ಥಾಟ್ ಸ್ವಾಮೀಜಿದು. ಯಾಕೆ ಸ್ವಾಮೀಜಿ ತುಂಬ ಡೈನಮಿಕ್ ಇವತ್ತಿನ ದಿನಕ್ಕೆ ಅಂತಂದ್ರೆ, ಅವ್ರು ಕೂತ್ಕೊಂಡು ಪೂಜೆ ಮಾಡಿ ಅನ್ಲಿಲ್ಲ ರೀ, ಅವ್ರು ಕೂತ್ಕೊಂಡು ಭಜನೆ ಮಾಡ್ಕೊಂಡು ಕೂತ್ಕೊಳ್ಳಿ ಅಂತ ಹೇಳಲಿಲ್ಲ. ಭಜನೆ ಮಾಡೋದ್ರ ಜೊತೆಗೆ ನೀವು ಬೀದಿಗೆ ಬಂದು ಕೆಲಸ ಮಾಡಿದ್ರೆ ಮಾತ್ರ ಬದುಕು ಅಂತಂದ್ರು. ಅದಕ್ಕೆ ಸ್ವಾಮೀಜಿ ಅತ್ಯಂತ ಶ್ರೇಷ್ಠ. ಇವತ್ತು ನಾವು ಅಂಥ ವ್ಯಕ್ತಿಗಳಾಗಬೇಕು. ನಾನು ತುಂಬ ಮನೆಯ ಮಕ್ಕಳನ್ನು ನೋಡ್ತೀನಿ, ನನ್ನ ಮಗು ತುಂಬ ಒಳ್ಳೆಯದು ಸರ್ ಚಕ್ರವರ್ತಿ ಅವರೇ, ನನ್ನ ಮಗು ಎಷ್ಟು ಸೈಲೆಂಟ್ ಗೊತ್ತಾ? ನಾನು ಏನು ಸೈಲೆಂಟಪ್ಪ, ಚಿಕ್ಕ ಮಗು ಸೈಲೆಂಟ್ ಹೆಂಗಿರುತ್ತೆ ಅಂತ ಕೇಳಿದ್ರೆ, ನನ್ನ ಮಗು ಹೊರಗಡೆ ಆಡಲಿಕ್ಕೆ ಹೋಗಲ್ಲ, ಯಾವಾಗ ನೋಡಿದ್ರು ವಿಡಿಯೋ ಗೇಮ್ ಎದುರಿಗೆ ಕೂತಿರುತ್ತೆ. ನನ್ನ ಮಗು ಯಾವಾಗ ನೋಡಿದ್ರು ಕಾರ್ಟೂನ್ ನೋಡ್ಕೊಂಡು ಕೂತ್ಕೊಂಡಿರುತ್ತೆ, ಹೊರಗಡೆ ಯಾರ ಜೊತೆನೂ ಸೇರೋದೇ ಇಲ್ಲಪ್ಪ. ನಾನು ಹೇಳ್ತೀನಿ, ನಿಮ್ಮ ಮಗು ದೊಡ್ಡವನಾದ್ಮೇಲೆ ಕಾರ್ಟೂನ್ ಆಗ್ಲಿಕ್ಕೇ ಲಾಯಕ್ಕು, ಸಮಾಜದಲ್ಲಿ ಬದುಕಲಿಕ್ಕೆ ಲಾಯಕ್ಕಲ್ಲ, ಅದು ಕಾರ್ಟೂನ್ ಮಾಡಿ ಅದನ್ನ ಅಂತ ಸ್ವಾಮೀಜಿ ಹೇಳಿದ್ರು. ಶಕ್ತಿ ಬೆಳೆಸ್ಕೊಳ್ರಿ. ಎಂಥ ಶಕ್ತಿ ಇರಬೇಕು ಅಂತಂದ್ರೆ ಒಂದು ಮಾತಿದೆ ಅವ್ರದ್ದು, ಸಾಧ್ಯ ಆದರೆ ಜೀರ್ಣಿಸ್ಕೊಳ್ಳಿ ಆ ಮಾತನ್ನ. You can understand religion better with your muscles stronger. ನಿಮ್ಮ ಕೈಯಲ್ಲಿ ಶಕ್ತಿ ಇದ್ದರೆ, ರಟ್ಟೆಯಲ್ಲಿ ತಾಕತ್ತಿದ್ದರೆ ಮಾತ್ರ ನಿಮ್ಮ ಧರ್ಮ ಅರ್ಥ ಆಗುತ್ತೆ, ಇಲ್ಲದೆ ಧರ್ಮ ಅರ್ಥ ಮಾಡ್ಕೊಳ್ಳೋಂಥ ತಾಕತ್ತು ನಿಮಗಿಲ್ಲ ಅಂತ. ತಾಕತ್ತು ಬೆಳೆಸ್ಕೊಳ್ಬೇಕಲ್ಲ. ಎಲ್ಲಿಂದ ತಾಕತ್ತು ಬರುತ್ತೆ? ಕರಾಟೆಯಿಂದ ಅಂತ ನಾವು ತಿಳ್ಕೊಳ್ತೀವಿ. ಜಪಾನಿಂದ ಬಂದಿರೋದು, ಚೀನಾದಿಂದ ಬಂದಿರೋದು, ಯುರೋಪ್ನಿಂದ ಬಂದಿರೋದು, ಅಮೇರಿಕಾದಿಂದ ಬಂದಿರೋದು ಏನೋ ಶ್ರೇಷ್ಠ. ಆದರೆ ಕರ್ನಾಟಕದಲ್ಲೂ ಒಂದಿದೆ, ನಮ್ಮ ತಮಿಳ್ನಾಡಿನಲ್ಲಿ ಒಂದಿದೆ, ಕೇರಳದಲ್ಲಿ ಒಂದಿದೆ, ನಮ್ಮದೇ ಆದ ಮಾರ್ಷಲ್ ಆರ್ಟ್ಸ್ ಇದೆ. ನಮ್ಮ ಹುಡುಗ ಇದ್ದಾನೆ ಮಾರ್ಷಲ್ ಆರ್ಟಲ್ಲಿ, ಅವನಿಗಾಗಲೇ ಕಲಿಯೋ ಪ್ರಯತ್ನ ಮಾಡ್ತಿದ್ದಾನೆ, ವಸಂತ ಶಾಸ್ತ್ರಿ. ಅವನು ಮಾರ್ಷಲ್ ಆರ್ಟನ್ನು ಪ್ರದರ್ಶನ ಮಾಡ್ತಾನೆ, ಕಳರಿ ಪಯಟ್ನ ಪ್ರದರ್ಶನವನ್ನು ಇವತ್ತು ಮಾಡ್ತಾನೆ. ಅದರ ಜೊತೆಗೆ ಒಂದು ಹಾಡು, ಅದು ಮುಗಿದಿದ ತಕ್ಷಣ ನೀವು ಕೇಳಲಿಕ್ಕಿದ್ದೀರಿ. ಕಳರಿ ಪಯಟ್ನ ಗುಂಗಿನಲ್ಲಿ ಆ ಹಾಡನ್ನು ಕೇಳ್ತಾ ಒಂದು ಹೊಸ ನಾಡನ್ನು ಕಟ್ಟುವಂಥ ಪ್ರಯತ್ನ ನಾವು ಮಾಡೋಣ. ನಿಮಗೋಸ್ಕರ ವಿಶೇಷವಾದ ಪ್ರದರ್ಶನ, ಅತ್ಯಂತ ಹೊಸದಾಗಿ. ಇವತ್ತಿನ ಜಾಗೋ ಭಾರತ್ ಯಾಕೆ ವಿಶಿಷ್ಟ ನಮ್ಮೆಲ್ಲರ ಪಾಲಿಗೆ ಅಂತಂದರೆ, ಅನೇಕ ಹೊಸತನ್ನು ನಾವು ಕೂಡ ಇವತ್ತು ರೂಢಿಸ್ಕೊಳ್ತಾ ಇದ್ದೀವಿ. ಈ ಕಳರಿ ಪಯಟ್ನ ಪ್ರದರ್ಶನವನ್ನು ನೋಡ್ತಾ ಆ ಹಾಡನ್ನು ಕೇಳಿ ಆ ಗುಂಗಲ್ಲಿ ಕೆಲವು ಕಾಲ ಮೈ ಮರೆಯೋಣ. ನಿಮಗೋಸ್ಕರ ವಸಂತ್ ಶಾಸ್ತ್ರಿ.